ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to APG vlogs. So ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಏನು ಅಂತಂದ್ರೆ assam guwahati ಗೆ ಹೋಗೋದಕ್ಕೆ ನಾನು ಲಗೇಜ್ ಪ್ಯಾಕಿಂಗ್ ಮಾಡಾಕತ್ತೀನಿ. ಸೊ ಆ ಪ್ಯಾಕಿಂಗ್ ಹೆಂಗೈತಿ, ಏನೇನೈತಿ ಅನ್ನೋಕೆಲ್ಲ ಈ ಒಂದು ವಿಡಿಯೋದೊಳಗೈತಿ. ಸೊ assam ಇಗೆ ಹೋಗ್ಬೇಕಾದ್ರೆ ನನ್ನ ಕಡೆ ಒಂದು ಒಳ್ಳೆ ಡ್ರೆಸ್ ತರ್ಸುನು ಅಂತಂದು ಫಸ್ಟ್ ಕ್ರೈ ಆ್ಯಪಿಂದ ಒಂದು ಒಳ್ಳೆ ಡ್ರೆಸ್ ತರಿಸಿದ್ದೆ. ಸೊ ಇಷ್ಟಪಟ್ಟು ಈ ಒಂದು ವೈಟ್ ಕಲರ್ ಕುರ್ತಾನ ತರಿಸಿದ್ದೆ ನಾನು. ಸೊ ಹಂಗೆ ನಮ್ಮ ಪೃಥ್ವಿಗೆ ಕ್ಯಾಪ್ ಇದ್ದಿದ್ದಿಲ್ಲ, ಜರ್ನಿ ಮಾಡೋದಕ್ಕೆ ಟ್ರೈನ್ ಒಳಗೆ ಫ್ಲೈಟ್ ಒಳಗೆ ಫುಲ್ ಚಾಟ್ ಆಗುವಂಗೆ ಫುಲ್ ಕವರ್ ಆಗುವಂಗೆ ಒಂದು ಎರಡು ಕ್ಯಾಪ್ ತರಿಸಿದ್ನಿ. ಸೊ ಈ ಒಂದು ಫಸ್ಟ್ ಕ್ರೈ ಆ್ಯಪ್ ಏನೈತಿ ಫುಲ್ ಕಾಸ್ಟ್ಲಿ ಆ್ಯಪ್ ಅಂತಲೇ ಹೇಳ್ತೀನಿ ನಾನು. ಸೊ ಆ್ಯಕ್ಚುಲಿ ಕ್ವಾಲಿಟಿ ಮಾತ್ರ 100% ಕ್ವಾಲಿಟಿ ಫುಲ್ ಮಸ್ತ್ ಇರ್ತಾವೆ ರೀ ಕ್ವಾಲಿಟಿ, ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತಲೇ ಹೇಳ್ತೀನಿ ಇದನ್ನು. ಸೊ ನಾನು ಇವೆರಡು ಟಾಪ್ ಆಮೇಲೆ ಸಾರಿ ಇವೆರಡು ಕ್ಯಾಪ ಆಮೇಲೆ ಒಂದು ಟಾಪ್ ತರಿಸಿದ್ನಲ್ಲ, ಕ್ವಾಲಿಟಿ ಮಾತ್ರ ಹೇಳಿ ಮಾಡಿಸಿದ್ರಿ. ನಾ ಹೆಂಗೆ ಅಂಗಡಿ ಒಳಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರ್ತೀನಲ್ಲ, ಸೊ ಹಾಗೆ ಐತೆ. ಸೊ ಆ್ಯಕ್ಚುಲಿ ನನಗೆ ಅಂಗಡಿಗೆ ಹೋಗಿ ಪೃಥ್ವಿನ ಕರ್ಕೊಂಡು ಅಂಗಡಿಗೆ ಹೋಗಿ ಅಲ್ಲೆಲ್ಲ shopping ಮಾಡುವಷ್ಟು ಟೈಮ್ ನನ್ನ ಹತ್ರ ಇದ್ದಿದ್ದಿಲ್ಲ. ಹಂಗೆ ಮಳೆನೂ ಹತ್ಬಿಟ್ಟಿತ್ತು ನಾವು ಹೋಗೋ ಟೈಮಿಗೆ. ಅದ್ರ ಸಲುವಾಗಿ ನಾನು ಫಸ್ಟ್ ಕ್ರೈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಸಖತ್ತಾಗಿರೋ ಕಲೆಕ್ಷನ್ನ ಸಿಕ್ಕು. ಸೊ ನನಗಿಷ್ಟ ಆಗಿರುವಂಥ ಫೀಡಿಂಗ್ ಟಾಪ್ನ ತರಿಸ್ಕೊಂಡಿದ್ದೆ ನಾನು. ಸೊ ಟ್ರಾವೆಲ್ ಒಳಗೆ ಫೀಡಿಂಗ್ ಮಾಡಬೇಕಲ್ಲ, ಸೊ ಬೇಬಿಗೆ ಅದಕ್ಕಂತಲೇ ನಾನು ಸಖತ್ತಾಗಿರೋ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡು ತರಿಸಿದ್ದೆ ನಾನು. ಜಿಪ್ ಇರ್ತಾವ್ರಿ ಇದಕ್ಕೆ ಎರಡು ಕಡೆ. ಸೊ ಅಡ್ಜಸ್ಟೇಬಲ್ ಆಗಿರುವಂಥ ಒಂದು ಕುರ್ತಾ ಅಂತಲೇ ಹೇಳ್ತೀನಿ ಇದನ್ನು. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಹಂಗೆ ನಮ್ಮ ಪೃಥ್ವಿ ಕ್ಯಾಪ್ ಏನದಾವಲ್ರಿ ಎರಡು, ನನಗೂ ಹೌದು ಅವನು ಒಂಥರ ಡಿಸೈನ್ ಡಿಸೈನ್ ಚಂದ ಇದ್ದು ಎರಡು. ಸೊ ಡಿಸೈನ್ ಒಳಗೆ ಸಾಕಷ್ಟು ಡಿಸೈನ್ ಇರ್ತಾವೆ, ನಮಗೆ ಯಾವ ಡಿಸೈನ್ ಬೇಕು ಅದನ್ನು ಸೆಲೆಕ್ಟ್ ಮಾಡಿ ನಾವು ಆರ್ಡರ್ ಮಾಡ್ಕೋಬೋದು. ಸೊ ಸೈಜ್ ಎಲ್ಲನೂ ಅವರೇ ಕೊಟ್ಟಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ 9 to 12 months baby, 3 to 4 months baby ಅಂತಂದು. ಸೊ ನಾನು ಕೂಡ ಸೈಜೆಲ್ಲ ಹಾಕಿ ಅವನ್ನೆಲ್ಲ ಆರ್ಡರ್ ಮಾಡ್ಕೊಂಡು ತರಿಸಿದ್ದೆ ನಾನು. ನನಗೊಂದು ಟಾಪು, ಪೃಥ್ವಿಗೆ ಎರಡು ಕ್ಯಾಪ್ನ shopping ಮಾಡಿದ್ದೆ ನಾನು ಫಸ್ಟ್ ಕ್ರೈ ಆ್ಯಪ್ ಒಳಗೆ. ಸೊ ಈ ಒಂದು ಜರ್ನಿಗೆ ಫಸ್ಟ್ shopping ಅಂತಲೇ ಹೇಳ್ತೀನಿ ನಾನು, ಡ್ರೆಸ್ shopping ಇದು. ಸೊ ನಾನು ಪೂರ್ತಿ ಯಾವ ಥರ ಜಾಸ್ತಿ ಏನು shopping ಮಾಡೋಕೆ ಹೋಗಿದ್ದಿಲ್ಲ, ಲಗೇಜ್ ಕಮ್ಮಿ ಮಾಡಬೇಕಿತ್ತು ಆ್ಯಕ್ಚುಲಿ. ಪೃಥ್ವಿನ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಜರ್ನಿ ಒಳಗೆ ಲಗೇಜ್ ತೊಗೊಂಡು ಅಂತಂದು. ಸೊ ನಾನು ಹಾಗಾಗಿ ಏನೂ ಇಲ್ಲ, ಬರೀ ಒಂದು ಬ್ಯಾಗ್, ಒಂದು ಹ್ಯಾಂಡ್ ಬ್ಯಾಗ್, ಎರಡು ಬ್ಯಾಗ್ ಮಾಡಿದ್ರೆ ಆಯ್ತಂತ ಅಂದ್ಕೊಂಡಿದ್ನಿ. ಅದ್ರ ಸಲುವಾಗಿ ಜಾಸ್ತಿ ಏನು ಡ್ರೆಸ್ಸನ್ನು ತೊಗೊಂಡಿದ್ದಿಲ್ಲ. ಸೊ ಈ ಒಂದು ಕುರ್ತಾ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋತ್ರಿ. ಅದ್ರ ಕ್ವಾಲಿಟಿ ಆಮೇಲೆ ಕ್ವಾಲಿಟಿ ಮಾತ್ರ 100%. ಫುಲ್ ಕುರ್ತಾ ಏನೈತಿ ಹೆವಿ ಕುರ್ತಾ ಐತಿ. ಸೊ ಅದು ಕಾಟನ್ ಕುರ್ತಾ ಅಂತಲೇ ಹೇಳ್ತೀನಿ ಇದನ್ನು. ಅದ್ರದ್ದು ಒಂದು ಫುಲ್ ಡಿಸೈನ್ ಆಗಿರ್ಬೋದು, ಗ್ರೀನ್ ಲೀವ್ಸ್ ಎಲ್ಲ ಬಂದಾವಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಅದೇನೈತಿ ಮೈಯಾಗ ಸ್ವಲ್ಪ ಲೂಸ್ ಏನಿದ್ದಿದ್ದಿಲ್ಲ, ನಾ ಎಕ್ಸೆಲ್ ತರಿಸಿದ್ನಲ್ಲ, ಸ್ವಲ್ಪ ತೋಳೊಳಗೆಲ್ಲ ಲೂಸ್ ಲೂಸ್ ಅನ್ಸಾತಿತ್ತು. ಸೊ ಮೈ ಒಳಗೆ ಏನೈತಿ ಕರೆಕ್ಟ್ ಇತ್ತು. ಕಸಿ ಕೊಟ್ಟಿದ್ರು ಅವ್ರು, ಇಷ್ಟು ದೊಡ್ಡ ದೊಡ್ಡದು ಸಖತ್ತಾಗಿದ್ರು, ಮುಂದೆಲ್ಲ ಗುಚ್ಚು ಬಂದಾವ ಅದಕ್ಕೆ. ಸೊ ಹಂಗಾಗಿ ನಾ ಕಸಿನ ಕಟ್ಕೊಂಡು ಮ್ಯಾನೇಜ್ ಮಾಡ್ಬೋದು ಅಂತ ಅನ್ನಿಸ್ತು. ಆಮೇಲೆ ಫಿಟ್ಟಿಂಗ್ ಮಾಡಿಸಿದ್ರೆ ಟ್ರಾವೆಲ್ ಮಾಡೋ ಮುಂದೆ ಕಷ್ಟ ಆಗುತ್ತೆ ಅಂತಂದು ಮೈಯೊಳಗೆ ಫಿಟ್ಟಿಂಗ್ ಮಾಡಿಸ್ಲಿಲ್ಲ, ಜಸ್ಟ್ ತೋಳೊಳಗೆ ಫಿಟ್ಟಿಂಗ್ ಮಾಡಿಸಿ ಹಾಕೊಂಡು ನೋಡತ್ತೀನಿ ನೋಡ್ರಿ ಹೆಂಗೆ ಕಾಣಿಸತೈತಿ ಟಾಪ್. ಟಾಪ್ ಏನರ ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ ನೋಡ್ರಿ, ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ.
ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಎಲ್ಲನೂ ಟ್ರಯಲ್ ಮಾಡಿ ಲಗೇಜ್ ಪ್ಯಾಕಿಂಗಿಗೆ ಎಲ್ಲ ರೆಡಿ ಮಾಡ್ಕೊಳತ್ತಿದ್ದೆ. ಫುಲ್ ಖುಷಿಯಾಗ್ಬಿಟ್ಟಿತ್ತು ಹೋಗೋದಕ್ಕೆ. ಹಾಗಾಗಿ ಫುಲ್ ಲಗೇಜ್ ಪ್ಯಾಕಿಂಗ್ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿತ್ತು ರೀ ನನಗೆ. ಏನು ಮಾಡಲಿ, ಏನು ತೊಗೊಳ್ಳಿ, ಏನು ಬಿಡಲಿ, ಅದು ತೊಗೊಂಡ್ಬಿಡ್ಲ, ಅದು ತೊಗೊಂಡ್ರೆ ಇದು ತೊಗೊಂಡಿಲ್ಲ, ಇದು ತೊಗೊಂಡಿಲ್ಲ ಅಂತ ಸಿಕ್ಕಾಪಟ್ಟೆ ತಲೆನೋವು ರೀ. ಎಲ್ಲಿಗಾರು ಹೋಗ್ಬೇಕಂದ್ರೆ ಅದು ನಮ್ಮ ಪೃಥ್ವಿನ ಕರ್ಕೊಂಡು ಎಲ್ಲಿಗಾರ ಹೋಗ್ತೀನಂದ್ರೆ ಅವ್ನ ಚಡ್ಡಿ ತೊಗೊಂಡು, ಬನಿಯನ್ ತೊಗೊಂಡು, ಟಿ ಶರ್ಟ್ ತೊಗೊಂಡು, ಅವ್ನು ತೊಗೊಂಡಿನೋ ಇಲ್ಲೋ ಅನ್ನೋ ಟೆನ್ಷನ್ನು. ಲಗೇಜ್ ಪ್ಯಾಕಿಂಗ್ ಅಂತೂ ಸಿಕ್ಕಾಪಟ್ಟೆ ತಲೆನೋವು ಆಗ್ಬಿಟ್ಟಿತ್ತು ರೀ ನಂಗೆ. 2 ವಾರದಿಂದನೂ ಪ್ಯಾಕಿಂಗ್ ಮಾಡಾಕತ್ತಿದ್ದೆ ನಾನು. ಸೊ ಒಂದು ಸೀರೆನೂ ಆಪ್ಷನ್ನಾಗಿ ಇಟ್ಟಿದ್ದೆ, ಜಾಗ ಉಳಿದ್ರೆ ಒಂದು ಇಟ್ಕೊಳ್ಳೋನು ಸ್ಯಾರಿ ಅಂತಂದು. ಸೊ ಒಂದು ಈ ಬ್ಯಾಗ್ ನೋಡಿದ್ರಲ್ಲ ನೀವು, ಹೋದ್ವ vlog ಎಲ್ಲ ತೋರಿಸಿನಲ್ಲ ನಿಮ್ಗೆ. ಇದೊಂದು ಕೂಡ ಹೊಸ ಬ್ಯಾಗ್, ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ನಿ. ಯಾವು ನನಗೆ ಇಷ್ಟ ಆಗ್ಲಾರಕ್ಕೆ ಇದನ್ನ ಒಂದು ಡಿಮಾರ್ಟ್ ಒಳಗೆ ತರಿಸಿದ್ನಿ. ಸೊ ಇದೊಂದು ಚಿಕ್ಕ ಬ್ಯಾಗ, ಮೇಕಪ್ ಸೆಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಇದನ್ನು ಆಪ್ಷನಾಗಿ ಇಟ್ಕೊಂಡು ನೀನು ತೊಗೊಂಡ್ರೆ ತೊಗೊಂಡ್ರೆ ಆಯಿತು, ಬಿಟ್ಟರೆ ಆಯಿತು ಅಂತಂದು ಎಲ್ಲನೂ ಫುಲ್ ಬೆಡ್ ಮೇಲೆಲ್ಲ ಹರಿವು ಬಿಟ್ಟಿದ್ನಿ ಅರ್ಬಿನೆಲ್ಲಾನು. 2 ವಾರದಿಂದ ನಮ್ಮ ಮನ್ಯಾಗೆಲ್ಲರೂ ಎಷ್ಟು ಪ್ಯಾಕಿಂಗ್ ಮಾಡ್ತಿ, ಎಷ್ಟು ಪ್ಯಾಕಿಂಗ್ ಮಾಡ್ತಿ ಅಂತಂದು ತಲೆ ತಿನ್ನಾತಿದ್ರ. ಬಟ್ ಏನು ಮಾಡೋದ್ರಿ, ಹೋಗೋ ಟೆನ್ಷನ್ ನಮಗೆ ಇರ್ತೈತಲ್ಲ. ಸೊ ನನಗೆ ಹಂಗೆ ಒಂದು ಸ್ವಲ್ಪ ಕಾಲುಂಗ್ರ ಅವೆಲ್ಲ ಗೋಲ್ಡ್ ಪರ್ಚೇಸ್ ಮಾಡಿಸೋದಿತ್ತು. ಅದ್ರ ಸಲುವಾಗಿ ಪತ್ತಾರ ಅಂಗಡಿಗೆ ಹೊಂಟಿದ್ವಿ. ಫುಲ್ಲ ಮಳೆ ಹತ್ಬಿಟ್ಟೈತ್ರಿ, ಎಲ್ಲೂ ಹೊರಗಡೆ ಹೋಗಿ shopping ಮಾಡುವಂಥ ಸ್ಥಿತಿನೇ ಇದ್ದಿದ್ದಿಲ್ಲ. ಆದ್ರೂ ಇದು ಎಮರ್ಜೆನ್ಸಿ ಇರೋದ್ರಿಂದ ನಾನು ಹೋಗಿ 2 ಜೊತೆ ಕಾಲುಂಗ್ರ ತೊಗೊಂಬಂದು, ಒಂದು ಫ್ಯಾಷನ್ ಆಗಿರೋದು, ಒಂದು ಟ್ರೆಡಿಷ್ನಲ್ ಆಗಿರೋದು. ಸೊ ನಮ್ಮ ಪೃಥ್ವಿಗೂ ಮಮ್ಮಿ ನೀ ಒಬ್ಬೇಕನ್ನ ತೊಗೋತಿ, ಎಲ್ಲ shopping ಮಾಡಾತಿ, ನನಗೂ ಬೇಕಲ್ಲ ಅಂತಂದಿದ್ದಕ್ಕೆ ಅವನಿಗೂ ಕೂಡ ಹಾಲ್ಗಡ್ಗನ ಕೊಡಿಸಿದ್ದೆ ನಾನು. ನನಗೆ ಕಾಲುಂಗ್ರ, ಆಮೇಲೆ ಪೃಥ್ವಿಗೆ ಹಾಲ್ಗಡಗನ ತೊಗೊಂಡು ಪತ್ತಾರ ಅಂಗಡಿಗೆ ಹೋಗಿ ಅವನಿಗೂ ಅಲ್ಲೇ ಹಾಕ್ಸಿದೆ, ನಾನು ಕೂಡ ಕಾಲುಂಗ್ರನ ಅಲ್ಲೇ ಹಾಕ್ಸ್ಕೊಂಬಂದು. ಬಸ್ ಹೋಗೋಕ್ಕೂ ಟೈಮ್ ಆಗಿತ್ತ, ಇನ್ನೇನು ಮನೆಗೆ ಹೋಗಿ ಗುದ್ದಾಡೋದು ಅಂತಂದು. ಸೊ ನಾ ಅಲ್ಲೇ ಎಲ್ಲ ಅವನಿಗೂ ಹಾಕ್ಸಿ ನಾನು ಹಾಕೊಂಬಂದು.
ಸೊ ಹೋಗಲಿಕ್ಕೆ ಲಗೇಜ್ ಪ್ಯಾಕ್ ಮಾಡ್ಬೇಕಲ್ರಿ, ಅದಕ್ಕೂ ಮುಂಚೆ ಎಲ್ಲಾನು ಒಂದ್ಸತಿ ಸ್ವಚ್ಛಗೆ ಒಗೆದು ಹಾಕಿದ್ದೆ. ಬಿಸಿಲು ಬಿದ್ದಿತ್ತು ಇವತ್ತು, ಫುಲ್ ಮಳೆ ಹತ್ತಿ ಒಂದೆರಡು ದಿನ ಬಿಸಿಲ ಬಿದ್ದಿದ್ದಿಲ್ಲ. ಸೊ ಇವತ್ತು ಬಿಸಿಲು ಬಿದ್ದೈತಲ್ಲ ಅಂತಂದು ಅವ್ನ ಬೆಡ್ಶೀಟ, ಅವ್ನ ಟವಲ್ಗಳು, ಅವ್ನ ಚಾದರ್ಗಳು ಎಲ್ಲನೂ ಒಗ್ದು ಹಾಕಿದೆ. ಸೊ ಈ ಸಣ್ಣ ಸಣ್ಣ ಮಕ್ಕಳ ಚಾದರ್ ಆಮೇಲೆ ಇವೇನು ಇದು ಇರ್ತಾವಲ್ರಿ, ಹೊಚ್ಗಳು, ಟವಲ್ಗಳು ಅವೆಲ್ಲ ಗೊಂಬೆ ಗೊಂಬೆ ತೊಗೊಂಡಾಗ ಹಿಂಗೆ ಒಣಾಕಿರ್ತೇವಲ್ಲ ಒಗ್ದು, ಅವಾಗ ಎಷ್ಟು ಚಂದ ಚಂದ ಕಾಣಿಸ್ತಾವ್ರಿ ಕ್ಯೂಟಾಗಿ. ಸೊ ನನ್ನ ಮಗನ ಟವಲ್ ಚಾದರ ಇವ ನೋಡ್ರಿ, ಕಲರ್ ಕಲರ್ ಇರ್ತಾವ ಅವನು. ಸೊ ಸಾಲಕ ಚಡ್ಡಿ, ಅವನ ಟೀ ಶರ್ಟ್, ಅವನು ಬನ್ಯಾನ ಎಲ್ಲಾನು ಹಿಂಗೆ ಒಣಾಕಿನಿ.
ಸೊ ಫೈನಲಿ ಫುಲ್ ಲಗೇಜ್ ಎಲ್ಲ ಪ್ಯಾಕ್ ಆಯ್ತು ನೋಡ್ರಿ. ಒಂದು 3 ಬ್ಯಾಗ್ ಅದು. ಆಮೇಲೆ ನನ್ನ ಮಗ ಮಲ್ಕೊಂಡಾನ. ಸೊ ಅದೊಂದು ಜೋಳಿಗೆ ಇದ್ರೊಳಗೆ ಹಾಕಿ ಜಿಪ್ ಎಳೆದು ಬಿಟ್ರೆ ಫುಲ್ ಪ್ಯಾಕಿಂಗ ಮುಗ್ದ ಬಿಡುತ್ತೆ, ದೊಡ್ಡ ತಲೆನೋವನ್ನ ಕಳೀತು ಅಂತಲೇ ಹೇಳ್ತೀನಿ. ಸೊ ಒಂದು ಹ್ಯಾಂಡ್ ಬ್ಯಾಗ್, ಒಂದು ಟ್ರಾಲಿ, ಒಂದು ಬುತ್ತಿ ಬ್ಯಾಗ, 3 ಬ್ಯಾಗ್ ಅದು ರೀ. ಫುಲ್ ಸಖತ್ತಾಗಿ ಪ್ಯಾಕಿಂಗ್ ಅಂತೂ ಕಂಪ್ಲೀಟ್ ಆಯ್ತು ನಂದು. ಏನೇನೆಲ್ಲ ಇಟ್ಕೊಂಡಿನಿ ಅಂತ ಡೀಟೇಲ್ ಆಗಿ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಎಲ್ಲ ಥರ ಡ್ರೆಸ್ಸನ್ನು ಎಲ್ಲ ಥರ ಐಟಮ್ಸನ್ನು ಇಟ್ಕೊಂಡಿನಿ ಪ್ಯಾಕಿಂಗ್ ಒಳಗೆ. ಸೊ ಬುತ್ತಿಗಂತಂದು ನಮ್ಮ ಆಂಟಿ ಬಟಾಟೆ ಪಲ್ಯ, ಆಮೇಲೆ ಸ್ವಲ್ಪ ಚಿತ್ರಾನ್ನ, ಆಮೇಲೆ ಚಪಾತಿನ ಮಾಡ್ಬೇಕಂತ ಅನ್ಕೊಂಡಿದ್ರಂತ. ಸೊ ಫುಲ್ ಮಸ್ತಾಗಿ ಟೇಸ್ಟಿಯಾಗಿ ಎಲ್ಲನೂ ಬುತ್ತಿ ರೆಡಿ ಮಾಡತ್ತಿದ್ರ ಆಂಟಿ. ಸೊ ನೋಡ್ರಿ, ವರ್ಲಿ ಪೇಂಟಿಂಗ ನನ್ನ ಒಂದು ವೀಡಿಯೋಸ್ನ ನೀವು ಓಲ್ಡ್ ವೀಡಿಯೋಸ್ ನೋಡಿರ್ಬೋದು. ವರ್ಲಿ ಪೇಂಟಿಂಗ್ ನನಗೆ ಎಷ್ಟು ಫೇವ್ರೇಟ್ ಅಂತಂದು ಗೊತ್ತಾಗತ್ತೆ ನಿಮಗೆ. ಅದ್ರ ಸಲುವಾಗಿ ವರ್ಲಿ ಪೇಂಟಿಂಗ್ ಇರುವಂಥ ಪ್ಯಾಕಿಂಗ್ ಒಳಗೆ ನಾನು ಬುತ್ತಿನೆಲ್ಲ ಪ್ಯಾಕ್ ಮಾಡಿಸ್ಕೊಳಕತ್ತೀನಿ. ಸೊ ಟ್ರೈನ್ ಒಳಗೆ ಜರ್ನಿ ಮಾಡೋದ್ರಿಂದ ಒಂದು ನೈಟಿಗೆ ಊಟ ಬೇಕಾಗಿತ್ತು. ಸೊ ಒಂದು ಸ್ವಲ್ಪ ಚಿತ್ರಾನ್ನ, ಆಮೇಲೆ ಚಪಾತಿ, ಬಟಾಟೆ ಪಲ್ಯನ ಎಲ್ಲನೂ ಮಾಡಿ ರೆಡಿ ಮಾಡತ್ತಿದ್ರು ನಮ್ಮ ಆಂಟಿ. ಸೊ ನಮ್ಮ ಸಿಂಚುನು ಟೇಸ್ಟ್ ಮಾಡಿ ನೋಡಾತಿದ್ಲ, ನಾವು ಹೋಗೋ ಖುಷಿ ಒಳಗೆ ಆಕಿನು. ಸೊ ಹಂಗೆ ಸಂಜಿಕಾಗಿತ್ತಲ್ಲ, ಸ್ವಲ್ಪ ಚಾ ಮಾಡಾತಿದ್ನಿ. ವಿಡಿಯೋ ಮಾಡೋಗೋದಿಲ್ಲ, ಚಾನ ಉಕ್ಕಿಸ್ಬಿಟ್ಟೆ ನೋಡ್ರಿ ನಾನು.
ಸೊ ಇದಿಷ್ಟು ಒಂದು ಲಗೇಜ್ ಪ್ಯಾಕಿಂಗ್ vlog ಆಗಿತ್ತು ರೀ. ಸೊ ನೆಕ್ಸ್ಟ್ ವ್ಲಾಗ್ನ್ಯಾಗ ನಾನು ನನ್ನ ಜರ್ನಿನ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗೋಣ್ರಿ. Thanks for watching, bye.